ಸರ್, ನಾನು ಮಂಟೇಸ್ವಾಮಿ ಅವ್ರ ತಂಬೂರಿಗಳನ್ನ ಬಿಟ್ಟರೆ ಬೇರೆ ಯಾವುದೂ ಮಾಡೇ ಇಲ್ಲ. ರಾಷ್ಟ್ರ ಪಕ್ಷಿ ಇದು ಅಂತ ಹೇಳಿ ನಾನು ಅಲ್ಲಿ ತೋಟದಲ್ಲಿ ಕೆಲಸ ಮಾಡೋವಾಗ ಒಂದು ನವಿಲುಗಳು ಬರ್ತಾಯಿದ್ದವು ತೋಟದ ಹತ್ರ. ಆಗ ಅಲ್ಲಿ ನೋಡಿದಾಗ ಇದ್ರ ಭಾವಕ್ಕೆ ಒಂದು ತಂಬೂರಿ ಯಾಕೆ ಮಾಡಬಾರ್ದು, ನಾನು ಇನ್ನೂ ತೂಕ ಹಾಕಿಲ್ಲ ಯಾಕೆ ಅಂತ ಹೇಳಿದ್ರೆ ಮಂಟೇಸ್ವಾಮಿ ಅವ್ರು ತೂಕ ಮಾಡ್ದಂಗೆ ಆಗತ್ತೆ ಅಂದ್ಬಿಟ್ಟು ಭಯ ನನಗೂ. ಈ ವೀಣೆ ಸಾಪ್ನಲ್ಲಿ ಮಾಡ್ತಾಯಿದ್ರು, ಅದು ಸಿಂಹದ ಮುಖ ಮಾಡ್ತಾಯಿದ್ರು, ಸಿಂಹದ್ದು ತಂಬೂರಿಗೇನೆ ಸಿಂಹ ಹಾಕ್ತಾಯಿದ್ರು. ಆಗ ನಾನೇ ಎಷ್ಟೋ ತಂಬೂರಿಗಳಿಗೆ ಅದನ್ನು ತೆಗೆದ್ಬಿಟ್ಟು ಅವನ ಸೆಡೆಗಳನ್ನೇ ಹಾಕಿದ್ದೀನಿ ನೋಡಿ, ಈ ಥರ ಎಲ್ಲ ಅವನ ಸೆಡೆಗಳನ್ನೇ ಹಾಕಿದ್ದೀನಿ. ಆಮೇಲೆ ಅವ್ರಿಗೂ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ಅವ್ರು ಏನಾರ ತಂಬೂರಿ ನಾನು ಮಾಡ್ತೀನಿ ಅಂತ ಗೊತ್ತಾಗ್ಬಿಟ್ರೆ ಹೋಗ ಅವ್ರಿಗೂ ಶರಣ ಆಗ್ಬಿಟ್ಟು ನಮಸ್ಕಾರ ಮಾಡಿ, ನೀವು ಒಂದು ಕೀರ್ತಿ ಉಳಿಸಿದ್ದೀರ ನಾನೇ ಅನ್ಕೊಂಡಿದ್ದೆ ಅಂತ ಹೇಳಿ ಬೇಕಾದ್ರೆ ನಾನು ಎಪ್ಪತ್ತ ನಾಲ್ಕು ಎಪ್ಪತ್ತೈದರಿಂದನೂ ನೋಡ್ತಾನೆ ಇದ್ದೀನಿ. ನನ್ನ ಆವತ್ತಿಂದ ನೋಡ್ತಾನೆ ಇದ್ದೀನಿ.
ಐವತ್ತು ವರ್ಷದಿಂದ
ತಂಬೂರಿನ ಮಂಟೇಸ್ವಾಮಿ ತಂಬೂರಿನ ಮಾಡ್ತಾ ಇದ್ದೀವಿ ಅನ್ನೋದು ಯಾರೂ ಕೇಳಿಲ್ಲ. ಒಂದು ದೊಡ್ಡದು ಒಂದು ಒಂಬತ್ತಡಿದು ಒಂದು ತಂಬೂರಿ ಮಾಡಿದೆ, ಇಲ್ಲ ಇಲ್ಲೇ ಫೋಟೋದಲ್ಲೇ ಇದೆ.
ಒಂಬತ್ತು ಅಡಿದು
ಮಳವಳ್ಳಿ ಮಹಾದೇವ ಸ್ವಾಮಿ ತಮ್ಮ ನಾಗೇಂದ್ರ ಅಂತ ಅವ್ರು ಸಾಹಿತ್ಯ ಎಲ್ಲ ಬರೀತಾರೆ, ಅವ್ರು ಬೆಂಗಳೂರಿನಲ್ಲಿದ್ದಾರೆ. ಅವರು ನನಗೆ ಕಡೆ ಕಾರ್ತಿಗೆಲೆ ಅಂದರು, ಶಿವಪ್ಪ ನೀನು ಎಲ್ಲ ತಂಬೂರಿಗಳನ್ನು ಮಾಡಿ ಕಲಾವಿದರು ಕೊಟ್ಟಿದೆ, ಭಾಳ ಸಂತೋಷ. ನಾನು ತಂಬೂರಿ ಹೇಳ್ತೀನಿ, ಆ ಥರ ತಂಬೂರಿ ನಿಮ್ಮ ಕೈಲಿ ಮಾಡೋಕ್ಕಾಗದ ಅಂದರು. ಯಾರೂ ಮಾಡಿರಬಾರ್ದು ತಂಬೂರಿನ, ಆ ಥರದ ಒಂದು ಬಿರುದು ಮಾಡಿಬಿಡು ಅಂತಂದರು. ಯಾವ ಥರ ಹೇಳಿ ಅಂದರೆ, ನೀ ಮಾಡೋ ತಂಬೂರಿಲೇ ಒಂದು ಒಂಬತ್ತು ಅಡಿ ಇರಲಿ. ಈ ಅವ್ರಿಗೆ ಎರಡು ತಂಬೂರಿ ಕೊಟ್ಟಿದ್ದೀನಿ, ಇನ್ನೊಂದು ಹತ್ತು ಸಾವಿರ ರೂಪಾಯಿ ಕೊಡಬೇಕು, ಇರಲಿ ಪರವಾಗಿಲ್ಲ, ಕಲಾವಿದರು ಅವ್ರಿಗೆ ಯಾವಾಗ ಮನಸ್ಸಲ್ಲಿ ಕೊಡಬೇಕು ಅನ್ಸುತ್ತೋ ಅವಾಗಲೇ ಕೊಡಲಿ ಅಂತ ನಾನು ಕಾಯ್ತಾ ಇದ್ದೆ, ಬಲವಂತ ಮಾಡಿಲ್ಲ.
ಇರಲಿ ಅದೇ
ನೋಡಿ ಅಲ್ಲಿ ಹೊರ್ಟೋಯ್ತು ವ್ಯವಹಾರ. ಕುರುಬನ ಕಟ್ಟೆ ಕೊಡಬೇಕು ಅಂತ ನಮ್ಮ ಇದ್ದು, ಇವರು ನನ್ನ ಆಶೀರ್ವಾದ ಬೇಕು ಅಂದ್ರೆ ನನಗೆ ಕೊಟ್ಬಿಡ್ಬೇಕು ಅಂದರು. ತಗೊಳ್ಳಿ ಸ್ವಾಮಿ ಅಂದ್ಬಿಟ್ಟದೆ ಅವ್ರಿಗೆ ಅರ್ಪಿಸ್ಬಿಟ್ಟು ಒಂದು ಸನ್ಮಾನ ಮಾಡಿದ್ರು. ಅದು ಯಾತಕ್ಕೆ ಮಾಡಿದ್ರು ಅಂತ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಮಂಟೇಸ್ವಾಮಿ ಅವರೇ ಕನಸಿನಲ್ಲಿ ಹೇಳಿದ್ರು, ನನ್ನ ಗದ್ದಿಗೆ ತಾವು ಬಂದು ನೀನು ನನಗೆ ಮೋಸ ಮಾಡಿದೆ ಅಂತ ನೀನು ಅಂದಿಯಲ್ಲ, ಅದಕ್ಕಾಗಿ ಸ್ವಲ್ಪ ನಾನೇ ಕಳಿಸಿದ್ದು ಸಂತೋಷನ ಅಂದರು. ಅಯ್ಯೋಯ್ಯೋ,
ಸ್ವಾಮಿಗೆ ದಿಕ್ಕಲ್ಲೂರು ಗುರುಮಠ ಬಂತೆ, ಕಪ್ಪಡಿ ಕೈಲಾಸವಲ್ಲೋ ಸಿದ್ದಯ್ಯ ಸ್ವಾಮಿ ಬನ್ನಿ. ಸ್ವಾಮಿಗೆ ಕಪ್ಪಡಿ ಕೈಲಾಸ ಬಂತೆ, ನಿತ್ಯ ಪೂಜೆ ಬಪ್ಪಣಪುರ ಸಿದ್ದಯ್ಯ ಸ್ವಾಮಿ ಬನ್ನಿ. ಅಳ್ಳಾಯದ ಒಡೆಯ
ಅದೇನು ಪರಿಚಯಕ್ಕೆ ಅಂದರೆ ಈ ಥರದಾಗಿ ಎಲ್ಲ ನವಿಲ್ ತ ಅದು ಮಾಡಿದ್ದೀನಿ. ಇದು ಮಳವಳ್ಳಿ ಮಹಾದೇವ ಸ್ವಾಮಿಗೆ ಪ್ರಥಮ ಬಾರಿಗೆ ಮೂವತ್ತೈದು ವರ್ಷ ಮೂವತ್ತೆಂಟು ವರ್ಷನೇನೋ ಆಗಿದೆ. ಅವಾಗ ಏಳ್ನೂರೈವತ್ತು ರೂಪಾಯಿಗೆ ಒಂದು ತಂಬೂರಿ ಅವ್ರಿಗೆ ಕೊಟ್ಟಿದ್ದೆ. ನೋಡಿ ಸೇಮ್ ಇದೆ, ಅದೇನೇ ತಿರ್ಗಾ ಮತ್ತೆ ಅದನ್ನೇ ಕಾಪಿ ಮಾಡಿದ್ದೀನಿ. ಇವೆಲ್ಲ ಮಾಡಿದೆ. ಅದು ಒಂದು ಸ್ವಲ್ಪ ಮನಸ್ಸಿಗೆ ಬೇರೆ ರೂಪ್ನಲ್ಲಿ ಕಲಾವಿದರು ಕೊಡಬೇಕು ಅಂತ ನೋಡಿ, ಇದು ಹೊಸದಾಗಿ ಒಬ್ಬರನ್ನ ಮಾಡ್ತಾ ಇದ್ದೀನಿ ನೋಡಿ.
ಬಸವ ಬಸವದಾನೆ?
ಬಸವ. ಕೆಲವು ಕಲಾವಿದರು ಕೇಳ್ಬೋದು, ತಂಬೂರಿಗೆ ಯಾರು ಇಲ್ಲಿವರೆಗೂ ಬಸವನ ತಂಬೂರಿ ನೋಡಿಲ್ಲ ಅಂತ ಹೇಳ್ಬೋದು. ಆದರೆ ಈಗ ಹೊಸದಾಗಿ ಕಲಾವಿದರು ನೋಡಲಿ, ಅವ್ರಿಗೆ ಇಷ್ಟ ಇದೆ ಅಂತ ಹೇಳಿದ್ರೆ ಮತ್ತೊಂದಷ್ಟು ಯಾರಾದರೂ ನೋಡಿ, ಇಲ್ಲ ಇದು ಅನುಗುಣವಾಗಿದೆ, ಅಭಿವೃದ್ಧಿ ತಕ್ಕಾಗಿದೆ ಅಂತ ಹೇಳಿದ್ರೆ, ಇದು ಮಾದೇಶ್ವರನ ಬೆಟ್ಟದಲ್ಲಿರ್ತಕ್ಕಂಥ ಬಸವ ಇದ್ದಾರಲ್ಲ, ಬಸವನವನ, ಅವ್ರಿಗೆ ಸಂಬಂಧಪಟ್ಟಿದ್ದು ಇದು. ಇದು ಒಂದು ಮಾಡಿದ್ದೀನಿ. ಕಲಾವಿದರು ಮುಂದೆ ಏನು ಹೇಳ್ತಾರೆ ಕಾದು ನೋಡಬೇಕು. ಇದು ಹೊಸ ಪರಿಚಯಕ್ಕೆ ಈ ತಂಬೂರಿ. ಸರ್, ನಾನು ಮಂಟೇಸ್ವಾಮಿಯವ್ರ ತಂಬೂರಿಗಳನ್ನ ಬಿಟ್ಟರೆ ಬೇರೆ ಯಾವುದೂ ಮಾಡೇ ಇಲ್ಲ.
ಅಲ್ಲಲ್ಲ, ಈ ಬಸವನ್ ತಂಬೂರಿ, ನವಿಲ್ ತಂಬೂರಿ ಅಂದ್ರಲ್ಲ,
ಇದು ಪರಂಪರೆ ಮಾಡ್ಕೊ ಬರ್ತಾ ಇದೆ ಯಾವ ಸೈಡ್ ಅದು. ಇವೆಲ್ಲ ಪರಂಪರೆ. ಇದು ನನ್ನ ಗುರು ಏ ಏನು ಮಾಡ್ತಾಯಿದ್ರು ಅದನ್ನೇ ಮಾಡಿರೋದು ಇದೆಲ್ಲ. ಆಮೇಲೆ ಇದು ಒಂದು ಸಲ ಒಂದು ನವಿಲ್ದು ರಾಷ್ಟ್ರ ಪಕ್ಷಿ ಇದು ಅಂತ ಹೇಳಿ ನಾನು ಅಲ್ಲಿ ತೋಟದಲ್ಲಿ ಕೆಲಸ ಮಾಡೋವಾಗ ಒಂದು ನವಿಲುಗಳು ಬರ್ತಾಯಿದ್ದವು ತೋಟದ ಹತ್ರ. ಆಗ ಅಲ್ಲಿ ನೋಡಿದಾಗ ಇದ್ರ ಭಾವಕ್ಕೆ ಒಂದು ತಂಬೂರಿ ಯಾಕೆ ಮಾಡಬಾರ್ದು ಅಂತ ಅಲ್ಲಿ ಯೋಚನೆ ಮಾಡಿದ್ವಿ. ಅದೇ ತಕ್ಷಣ ಒಂದು ಹಲಸಿನ ಮರ ತಂದು ಆ ರೀತಿಯಾಗಿ ರೆಡಿ ಮಾಡಿದೆ. ಅದು ಭಾಳ ಪ್ರಚಾರ ಆಗೋಗಿ ಅದನ್ನು ಬಿಡ್ದಂತಲೇ ತಗೊಂಡು ಹೊಂಟೋಗ್ಬಿಟ್ರು ಅದ. ಆಮೇಲೆ ಎರಡನೇದು ಮಾಡಿದೆ, ಅದು ಮಾಡ್ದು ಅದನ್ನು ಹೊಂಟೋಯ್ತು. ಆಮೇಲೆ ಏನು ಮಾಡಿದೆ, ತಡಿ ಜನಕ್ಕೆ ಕಲಾವಿದರಿಗೆ ಇಷ್ಟವಾಗಿದೆ ಅಂದ್ಬಿಟ್ಟು ಈಗ ಒಂದು ನಾಲ್ಕು ಮಾಡಿದ್ದೀನಿ ನೋಡಿ. ಇವ್ರುವೆ ನೋಡಿ, ತೂಕ ಕಡಿಮೆ ಆಗಿದೆ. ಇದು ಈ ರೀತಿಯಾದಂಥ ಇದು ಒಂದು ಬಿರುದು. ಎರಡನೇದು ನೋಡಿ, ಇದು ನವಿಲ್ದೆ ನೋಡಿ. ಇದು
ಸಾಧಾರಣ ಒಂದು ತಂಬೂರಿಯ ತೂಕ ಎಷ್ಟಿರುತ್ತೆ?
ಸರ್, ಇದು ತೂಕ ಒಂದು ನಾಲ್ಕು ಕೆ ಜಿ ಬರ್ಬೋದು.
ಎಲ್ಲ ಪೂರ್ತಿ ತಂತಿ ಗಿಂತಿ ಎಲ್ಲ ಹಾಕಿದ್ಮೇಲೆ ಹೌದಾ?
ಎಲ್ಲ ಸೇರಿಸಾಗ ನಾಲ್ಕು ಕೆ ಜಿ ಬರ್ಬೋದು. ನಾನು ಇನ್ನೂ ತೂಕ ಹಾಕಿಲ್ಲ, ಯಾಕೆ ಅಂತೇಳಿದ್ರೆ ಮಂಟೇಸ್ವಾಮಿಯವ್ರು ತೂಕ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಭಯ ನನಗೂ. ತಂಬೂರಿ ಏನೋ ಮಾಡ್ಬಿಡ್ತೀನಿ. ಆಮೇಲೆ ಇನ್ನೊಂದು, ನನಗೆ ಈ ತಂಬೂರಿ ಮಾಡುವಾಗ ಭಾಳ ಭಯ ಇರ್ತದೆ ಸರ್ ನನಗೆ. ಯಾಕೆ ಅಂತ ಹೇಳಿದ್ರೆ ಇದು ವಾತಾವರಣ ಹೇಗಿರ್ತದೆ, ಓದು ಕಲಾವಿದನ ಮನೆನ ಉದ್ಧಾರ ಮಾಡಬೇಕು ಅಂತ. ಯಾಕೆಂದರೆ ಈ ಬಿರುದು ಸರಸ್ವತಿ ಅವರ ಮನೆಗೆ ಹೋದ್ಮೇಲೆ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಕಷ್ಟ ಪರಿಹಾರ ಆಗಬೇಕು, ಅವ್ರು ಭಿಕ್ಷನೆ ಮಾಡಲಿ, ನೆಮ್ಮದಿ ಸಿಕ್ಕಬೇಕು. ಈಗ ನನಗೆ ಒಂದು ಸಂತೋಷ ಏನು ಅಂತ ಹೇಳಿದ್ರೆ, ತಂಬೂರಿ ಮಾಡ್ತಾಯಿದ್ದೀನಿ ನಾನು ಈ ಮಂಟೇಸ್ವಾಮಿಯವ್ರದ. ನನಗೆ ಇರ್ತಕ್ಕಂಥ ಸಂತೋಷ ಆ ಒತ್ತಿ ಮೆರೀತಾರಲ್ಲ ಅವ್ರಿಗಿಂದ ಎಷ್ಟಿರ್ಬೋದು ಅವ್ರ ಹೆಸರಿನ ಮೇಲೆ ಅನ್ನೋದಕ್ಕೆ ಆ ಈ ಬಿರುದುಗಳನ್ನ ಮಾಡ್ತಾಯಿರ್ತೀನಿ.
ಆ ಸಾಧಾರಣ ಮೊದಲು ಈಗ ಮಂಡ್ಯ ಸ್ವಾಮಿಗಳ ಈ ಬಿರುದು ಅಂತ ಕರೆಸ್ಕೊಳ್ತಕ್ಕಂಥ ಈ ತಂಬೂರಿ ನಾಗತಂಬೂರಿ ಅಂತಲೇ ಎಲ್ಲ ಕಡೆ ಕಲಾವಿದರು ಬಳಸ್ಕೊಂಡು ನಾಗತಂಬೂರಿ ಅಂತಲೇ ಇದು ಮೊದಲ ಮೊದಲ ರೂಪ.
ಮೊದಲನೇ ರೂಪ ನಾಗತಂಬೂರಿನೇ ಅಂತ. ಕೆಲವು ಈ ಈ ಈ ವೀಣೆ ಸಾಪ್ನಲ್ಲಿ ಮಾಡ್ತಾಯಿದ್ರು. ಅದು ಸಿಂಹದ ಮುಖ ಮಾಡ್ತಾಯಿದ್ರು, ಸಿಂಹದ್ದು ತಂಬೂರಿಗೇನೆ ಸಿಂಹ ಹಾಕ್ತಾಯಿದ್ರು ಹಿಂದೆ. ಅದು ಕೆಲವು ನೋಡಿದ್ದೆ. ಆವಾಗ ಕೆಲವು ಹೇಳ್ತಾಯಿದ್ರು ಇದು ಸಿಂಹದ ಮುಖ ಇರಬಾರ್ದು, ಅದು ಮಂಟೇಸ್ವಾಮಿಗೆ ಅದಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ತೀರ್ಮಾನ ಮಾಡಿದಾಗ ನಾನೇ ಎಷ್ಟೋ ತಂಬೂರಿಗಳಿಗೆ ಅದನ್ನು ತೆಗೆದ್ಬಿಟ್ಟು ಅವನ ಸೆಡೆಗಳನ್ನೇ ಹಾಕಿದ್ದೀನಿ ನೋಡಿ, ಈ ಥರ ಎಲ್ಲ ಅವನ ಸೆಡೆಗಳನ್ನೇ ಹಾಕಿದ್ದೀನಿ. ಆಮೇಲೆ ಅವ್ರಿಗೂ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಅದನ್ನು ಬಿಟ್ಟರೆ ಇನ್ನು ಮೈಸೂರಿನಲ್ಲಿ ಅಕಸ್ಮಾತು ಮಾಡೋರು ಇದ್ದರೆ ಏನೋ ನನಗೆ ಗೊತ್ತಿಲ್ಲ, ಆದರೆ ನನಗಂತೂ ಗೋಚರ ಆಗಿಲ್ಲ. ಅವ್ರು ಏನಾರ ತಂಬೂರಿ ನಾನು ಮಾಡ್ತೀನಿ ಅಂತ ಗೊತ್ತಾಗ್ಬಿಟ್ರೆ ಹೋಗ ಅವ್ರಿಗೂ ಶರಣ ಆಗ್ಬಿಟ್ಟು ನಮಸ್ಕಾರ ಮಾಡಿ, ನೀವು ಒಂದು ಕೀರ್ತಿ ಉಳಿಸಿದ್ರೆ ನಾನೇ ಅನ್ಕೊಂಡಿದ್ದೆ ಅಂತ ಹೇಳಿ ಬೇಕಾದ್ರೆ ನಾನು
ಯಾರು ಇಲ್ವಾ ಮೈಸೂರಲ್ಲಿ ನಿಮ್ಮನ್ನು ಬಿಟ್ರೆ?
ಸರ್ ಸದ್ಯಕ್ಕೆ ನನ್ನ ಕಂಡ ಮಟ್ಟಕ್ಕೆ ಯಾರೂ ಇಲ್ಲ.
ಎಷ್ಟು ವರ್ಷಗಳಿಂದ?
ಸುಮಾರು ವರ್ಷ ಇದ್ದಾರೆ ಸರ್. ಈಗ ಒಂದು ಎಪ್ಪತ್ತ ನಾಲ್ಕು ಎಪ್ಪತ್ತೈದರಿಂದನೂ ನೋಡ್ತಾನೆ ಇದ್ದೀನಿ, ನನ್ನ ಆವತ್ತಿಂದ ನೋಡ್ತಾನೆ ಇದ್ದೀನಿ.
ಐವತ್ತು ವರ್ಷದಿಂದ.
ತಂಬೂರಿನ ಮಂಟೇಸ್ವಾಮಿ ತಂಬೂರಿನ ಮಾಡ್ತಾ ಇದ್ದೀವಿ ಅನ್ನೋದು ಯಾರೂ ಕೇಳಿಲ್ಲ. ಆಮೇಲೆ ಇನ್ನೊಂದು ಇತಿಹಾಸ ಹೇಳ್ಬಿಡ್ತೀನಿ ಕೇಳಿ, ಅದು ಕಡೆ ಕಾರ್ತಿಗೆಯಲ್ಲಿ ನಡೆದಿದ್ದು. ಒಂದು ದೊಡ್ಡದು ಒಂದು ಒಂಬತ್ತಡಿದು ಒಂದು ತಂಬೂರಿ ಮಾಡಿದೆ, ಇಲ್ಲೇ ಇಲ್ಲೇ ಫೋಟೋದಲ್ಲೇ ಇದೆ.
ಒಂಬತ್ತು ಅಡಿದು.
ಅದು ಏನಕ್ಕೆ ಮಾಡಿದೆ ಅಂತ ಹೇಳಿದ್ರೆ, ಈ ಮಳವಳ್ಳಿ ಮಹಾದೇವ ಸ್ವಾಮಿ ತಮ್ಮ ನಾಗೇಂದ್ರ ಅಂತ ಅವ್ರು ಸಾಹಿತ್ಯ ಎಲ್ಲ ಬರೀತಾರೆ, ಅವ್ರು ಬೆಂಗಳೂರಿನಲ್ಲಿದ್ದಾರೆ. ಅವರು ನನಗೆ ಕಡೆ ಕಾರ್ತಿಗೆಲೆ ಅಂದರು, ಶಿವಪ್ಪ ನೀನು ಎಲ್ಲ ತಂಬೂರಿಗಳನ್ನು ಮಾಡಿ ಕಲಾವಿದರು ಕೊಟ್ಟಿದೆ, ಭಾಳ ಸಂತೋಷ. ನಾನು ತಂಬೂರಿ ಹೇಳ್ತೀನಿ, ಆ ಥರ ತಂಬೂರಿ ನಿಮ್ಮ ಕೈಲಿ ಮಾಡೋಕ್ಕಾದದ ಅಂದರು. ಇದೇನು ಗುರುಗಳೇ ನೀವೇ ಹಂಗೆ ಅಂದ್ಬಿಟ್ರೆ ಹೇಳಿ ಅಂತ ಅಂದೆ. ಯಾರೂ ಮಾಡಿರಬಾರ್ದು ತಂಬೂರಿನ, ಆ ಥರದ ಒಂದು ಬಿರುದು ಮಾಡಿಬಿಡು ಅಂತಂದರು. ಯಾವ ಥರ ಹೇಳಿ ಅಂದರೆ, ನೀವು ಮಾಡೋ ತಂಬೂರಿಲೇ ಒಂದು ಒಂಬತ್ತು ಅಡಿ ಇರಲಿ. ಒಂಬತ್ತು ಅಡಿನಾ? ಇದೇನು ಗುರುಗಳೇ ಒಂಬತ್ತು ಅಡಿ ತಂಬೂರಿ ಮಾಡಿದ್ರೆ ಬಾರ್ಸವ್ರು ಯಾರಿದ್ದಾರೆ? ಅದ ಅದ್ರ ಮುಂದೆ ಅದ್ರ ಪರಿಸ್ಥಿತಿ ಏನಾಗಬೇಕು ಅಂತ, ನೀನು ಏನಾರ ಅಲ್ಲಿ ಶೂಟಿಂಗೆಲ್ಲ ತೆಗೆದುಬಿಡ್ತೀನಿ, ಅದರಲ್ಲಿ ಕೀರ್ತಿ ಆಗ್ಬಿಡ್ಲಿ ಅಂತ ಹೇಳಿದ್ರು. ನೋಡಿ, ಅವ್ರ ಮಾತು ಕೇಳಿ ನಾನು ತಂಬೂರಿ ಮಾಡ್ಬಿಟ್ಟು, ಒಂಬತ್ತಡಿ ತಂಬೂರಿನ ಮಾಡ್ಬಿಟ್ಟು ಎಷ್ಟೋ ದುಡ್ಡು ಖರ್ಚು ಮಾಡಿ ಮಾಡಿದೆ. ಬೆಂಗಳೂರಿಗೆ ಅವರು ತಗೊಂಡೋದ್ರು. ಅಲ್ಲಿ ಒಂದು ನಾಲ್ಕೈದು ದಿವಸ ಇತ್ತು, ಏನು ಅವ್ರದ್ದು ಕಾರ್ಯಕ್ರಮಗಳೆಲ್ಲ ನಡೆಸಿದ್ರು. ಆಮೇಲೆ ಬಂದು ಕಪಡಿ ಚಿಕ್ಕಲ್ಲೂರಿಗೆ ಬಂತು. ಚಿಕ್ಕಲ್ಲೂರಿಂದ ಮತ್ತೆ ಸ್ವಲ್ಪ ನಾಗೇಂದ್ರವರು ನನ್ನ ಮೇಲೆ ಬೇಜಾರು ಮಾಡ್ಕೊಬಿಟ್ಟವ್ರೆ. ಯಾಕೆ ಅಂತ ಹೇಳಿದ್ರೆ ಅವ್ರ ತಪ್ಪನ್ನ ಯಾರಿಗೂ ಹೇಳ್ಕೊಡ ಮಾಡಿದ ತಪ್ಪು ಅಂತ ಅವ್ರು ಇನ್ನೂ ತಿಳ್ಕೊಂಡೇ ಇಲ್ಲ. ನಾವು ಹೇಳಿದ್ರೆ ಅವ್ರಿಗೆ ತಪ್ಪು, ನಾನು ಮಾತಾಡಿರಂದ್ರೆ ಅವ್ರಿಗೆ ತಪ್ಪು ಕಂಡುಬಿಟ್ಟಿದೆ. ಆದರೆ ಶಿವಣ್ಣ ಯಾಕೆ ಮಾತಾಡ್ದ, ಏನಕ್ಕಾಗಿ ಮಾತಾಡ್ದಂತ ಅಲ್ಲಿ ಆ ದೊಡ್ಡ ತಂಬೂರಿ ಬಗ್ಗೆ ಹೊಂಟೋಗ್ಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡ್ತದೆ, ಓ ನಮ್ಮದೇ ತಪ್ಪು ಅಂತ.
ಅಲ್ಲ, ಈಗ ನಿಮ್ಗೂ ಅವ್ರಿಗೂ ನಿಮ್ಗೂ ಅವ್ರಿಗೂ ನಾಗೇಂದ್ರ ಅವ್ರಿಗೂ ನಿಮ್ಗೂ ಏನು ಸಮಸ್ಯೆ?
ಸರ್ ದುಡ್ಡು ಕೊಟ್ಟಿದ್ದಾರೆ, ಈ ಅವ್ರಿಗೆ ಎರಡು ತಂಬೂರಿ ಕೊಟ್ಟಿದ್ದೀನಿ, ಇನ್ನೊಂದು ಹತ್ತು ಸಾವಿರ ರೂಪಾಯಿ ಕೊಡಬೇಕು.
ಇರಲಿ ಪರವಾಗಿಲ್ಲ, ಕಲಾವಿದರು ಅವ್ರಿಗೆ ಯಾವಾಗ ಮನಸ್ಸಲ್ಲಿ ಕೊಡಬೇಕು ಅನ್ಸುತ್ತೋ ಅವಾಗಲೇ ಕೊಡಲಿ ಅಂತ ನಾನು ಕಾಯ್ತಾ ಇದ್ದೆ, ಬಲವಂತ ಮಾಡಿಲ್ಲ. ಈ ದೊಡ್ಡ ತಂಬೂರಿ ಮಾಡಿದ್ನಲ್ಲ, ದೊಡ್ಡ ತಂಬೂರಿ ಮಾಡಿಸಿದ್ದಿ ಅವರು. ಇಲ್ಲ ಇಲ್ಲ ಬೇಡ, ಯಾಕೆಂದ್ರೆ ಅವ್ರಿಗೆ ಗೊತ್ತು, ಯಾಕೆಂದರೆ ಅವರೇ ಅವರೇ ಅದಕ್ಕೆ ಗುರು, ಆ ತಂಬೂರಿ ಮಾಡೋಕ್ಕೆ ಗುರು ಅವರೇ. ಅದರಿಂದ ಅದನ್ನು ಹೇಳೋ ಅಂಥದ್ದು ಏನೂ ಇಲ್ಲ. ಆ ಬಪ್ಪಣ್ಣಪುರಕ್ಕೆ ಕೊಟ್ಬಿಟ್ಟೆ. ಬಪ್ಪಣ್ಣಪುರದಲ್ಲಿ ಕಪಡಿ ತಗೊಂಡು ಹೋದಿ ಈ ಜಾತ್ರೆಯಲ್ಲಿ, ಸ್ವಾಮಿ ಇದು ಕುರುಬನ ಕಟ್ಟೆಗೆ ಕೊಡಬೇಕು ಅಂತ ಮಾಡಿದ್ದೀವಿ, ಇದು ನಾಗೇಂದ್ರ ಅವರು ಮಾಡಿಸಿದ್ರು ಕುರುಬನ ಕಟ್ಟೆ ಕಂಡೈ ಜೊತೆಲೂ ಮೆರಿಬೇಕು ಅಂತ, ಅದಕ್ಕೆ ಅಲ್ಲೂ ಕೊಡಬೇಕು, ನಿಮ್ಮ ಆಶೀರ್ವಾದ ಮಾಡಿಕೊಟ್ಬಿಡಿ ಅಂದು. ಅವರು ಸ್ವಾಮಿಗಳು ಅಂದ್ಬಿಟ್ರು, ಬಪ್ಪಣ್ಣಪುರ ಸ್ವಾಮಿಗಳು, ಆಶೀರ್ವಾದ ನಾ ಮಾಡಲ್ಲ, ನನಗೆ ಕೊಡ್ತೀನಿ ಅಂದರೆ ಆಶೀರ್ವಾದ ಮಾಡ್ತೀನಿ ಅಂದರು. ನೋಡಿ ಅಲ್ಲಿ ಹೊರ್ಟೋಯ್ತು ವ್ಯವಹಾರ. ಕುರುಬನ ಕಟ್ಟೆ ಕೊಡಬೇಕು ಅಂತ ನಮ್ಮ ಇದ್ದು, ಇವರು ನನ್ನ ಆಶೀರ್ವಾದ ಬೇಕು ಅಂದ್ರೆ ನನಗೆ ಕೊಟ್ಬಿಡ್ಬೇಕು ಅಂದರು. ತಗೊಳ್ಳಿ ಸ್ವಾಮಿ ಅಂದ್ಬಿಟ್ಟದೆ ಅವ್ರಿಗೆ ಅರ್ಪಿಸ್ಬಿಟ್ಟು. ಹಾಂ, ಆರು ಗಂಟೆಗೆ ಅಲ್ಲಿ ನೈಟು ಮಡಿಕೊಂಡು ಕತೆ ಮಾಡ್ದೆ, ಆರು ಗಂಟೆ ಮೇಲೆ ಅವರು ಕೊಟ್ಬಿಟ್ಟು. ಅವರು ನನ್ನನ್ನು ಕರೆದು ಏನು ಎಂತು ಅಂತಲೂ ಕೇಳಲಿಲ್ಲ. ಆಯಿತು ಹಾಂ ಹೊರಡ್ಬೋದು ಈಗ ಅಂದರು. ಕಪ್ಪಡಿ ದ ಗದ್ದಿಗೆ ಹತ್ರ ಬಂದು, ಪರಮಾತ್ಮ ಎಷ್ಟು ಚೆನ್ನಾಗಿ ಮಾಡಿದೆ ನಿಮ್ಮ ಪ್ರೀತಿಗೆ, ಆದರೂ ಕರುಣೆನೇ ತೋರಿಸ್ತಂತೇನೆ ಈಸ್ಕೊಂಡು ಕಳಗಿಸ್ಬಿಟ್ರಲ್ಲ, ನಿನ್ಗೆ ಒಳ್ಳೇದಾಗಲಿ ಅಂತ ಒಂದು ತಲೆ ಮೇಲೆ ಆಶೀರ್ವಾದ ಮಾಡಿಬಿಟ್ಟಿದ್ರೆ ಎಷ್ಟೊಂದು ಸಂತೋಷ ಆಗೋದು ಅಂದ್ಬಿಟ್ಟು ಭಾಳ ಕಷ್ಟ ಆಯಿತು, ಬಂದ್ಬಿಟ್ಟೆ. ಆಮೇಲೆ ಅದೇನೋ ಪರಮಾತ್ಮನಿಗೆ ಅದೇನು ದೃಷ್ಟಿ ಬಂತು, ಯಾರೋ ಬಂದ್ಬಿಟ್ಟು ನೋಡಿ ಈ ನಂಬರ್ನವರು ಅವರು ಬಂದ್ಬಿಟ್ಟದೆ ನಿಮ್ಗೊಂದು ಸನ್ಮಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹತ್ತು ಸಾವಿರ ರೂಪಾಯಿ ಮತ್ತು ಒಂದು ಟೋಪಿ ಹಾರ ಎಲ್ಲ ತಂದು ಈ ಜಾಗದಲ್ಲೇ ಒಂದು ಸನ್ಮಾನ ಮಾಡಿದ್ರು. ಅದು ಯಾತಕ್ಕೆ ಮಾಡಿದ್ರು ಅಂತ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಮಂಟೇಸ್ವಾಮಿ ಅವರೇ ಕನಸಿನಲ್ಲಿ ಹೇಳಿದ್ರು, ನನ್ನ ಗದ್ದಿಗೆ ತಾವು ಬಂದು ನೀನು ನನಗೆ ಮೋಸ ಮಾಡಿದೆ ಅಂತ ನೀನು ಅಂದಿಯಲ್ಲ, ಅದಕ್ಕಾಗಿ ಸ್ವಲ್ಪ ನಾನೇ ಕಳಿಸಿದ್ದು ಸಂತೋಷನ ಅಂದರು. ಅಯ್ಯೋಯ್ಯೋ ನಿಮ್ಮ ಮಾತು, ನೀವು ನಮ್ಮ ಮನೇಲಿರೋದೇ ಸಂತೋಷ, ಇನ್ನು ಅಲ್ಲೇನು ಅಂದ್ಬಿಡು. ಆಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಾನು ಮಾತಾಡಿದ್ದೆಲ್ಲ ತಪ್ಪಾಯಿತು ತಂದೆ, ಯಾವುದಕ್ಕೂ ಕೋಪ ಮಾಡ್ಕೋಬೇಡ, ನನ್ನ ಮನೆ ಬಿಟ್ಟು ನೀನು ಹೋಗಬೇಡ, ನಾನಿರೋ ತನಕ ಕಲಾವಿದರಿಗೆ ನನ್ನ ಕೈಲಾದಷ್ಟು ಈ ತಂಬೂರಿಗಳನ್ನ ಮಾಡಿ ಕೊಡ್ತೀನಿ ನಿನ್ನ ಹೆಸರಿನ ಮೇಲೆ ಅಂತೇಳಿ ಸಂತೋಷವಾಗಿ ಬಂದ್ಬಿಟ್ಟಿದ್ದೀನಿ.
ಈಗ ಶಿವಣ್ಣವರೇ, ನೀವು ತಯಾರು ಮಾಡುವಂಥ ಈ ತಂಬೂರಿಗಳನ್ನು ಹಿಡ್ಕೊಂಡು ಕತೆಗಳನ್ನ, ಹಾಡುಗಳನ್ನು, ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಕಲಾವಿದ ಒಳ್ಳೆ ಹೆಸರುವಾಸಿಗೆ ಆಗ್ತಾನೆ, ಹಣ ಸಂಪಾದನೆ ಮಾಡ್ತಾನೆ, ಹೊಟ್ಟೆ ಇಟ್ಟು ಬಟ್ಟೆಗೆ ದಾರಿ ಮಾಡ್ಕೋತಾನೆ. ಈ ತಂಬೂರಿ ನಿಮ್ಮ ಬದುಕನ್ನ ಗಟ್ಟಿ ಗಟ್ಟಿ ಮಾಡಿದ್ಯಾ?
ಸರಿ, ಈ ತಂಬೂರಿನ ನಾನು ಮಾಡೋಕ್ಕೆ ಅಂತ ಪ್ರಾರಂಭ ಮಾಡಿದ್ನಲ್ಲ, ನಮ್ಮ ಗುರು ತೀರೋದ್ರಲ್ಲ, ಆ ಗುರು ತೀರೋದ ಮೇಲೆ ನಾನೇ ಪ್ರಾರಂಭ ಮಾಡಿದೆ. ಸರ್ ಸಣ್ಣದಾಗಿ ಎರಡು ಮಾತಾಡ್ಬಿಡ್ತೀನಿ ನಾವು ಪರಮಾತ್ಮನ ಬಗ್ಗೆ.
ಹಾಡಿ.
ಯಾಕೆ ಅಂತ ಹೇಳಿದ್ರೆ, ಸಿರಿ ಇವತ್ತಿರ್ತದೆ, ನಾಳೆ ಹೊಂಟೋಗುತ್ತೆ. ಭಾಗ್ಯ ಭಾಗ್ಯಕ್ಕೆಲ್ಲ ಪ್ರಪಂಚಕ್ಕೆ ಯಾವ ಭಾಗ್ಯ ದೊಡ್ಡದು ಅಂತ ಕೇಳಿದ್ರಾಗ ಪರಮಾತ್ಮನೇ ಕೇಳ್ತಾನೆ, ಭಾಗ್ಯ ಭಾಗ್ಯ ಎಲ್ಲ ಕೊಡ್ತೀನಿ, ಭಾಗ್ಯ ಭಾಗ್ಯಕ್ಕೆಲ್ಲ ದೊಡ್ಡ ಭಾಗ್ಯ ಯಾವುದು ಅಂತ ಕೇಳಿದಾಗ ವಜ್ರ ವೈರುಡಿ ಆಸ್ತಿ ಅಂತಸ್ತು ಜಾಗ ಜಮೀನುಗಳು ಅವು ಯಾವುದೂ ಅಲ್ವಂತೆ. ಭಾಗ್ಯ ಭಾಗ್ಯಕ್ಕೆಲ್ಲ ಮಕ್ಕಳ ಭಾಗ್ಯ ದೊಡ್ಡದು.
ಅಂತ ಹೇಳಿದಾಗ ಭಾಗ್ಯ ಭಾಗ್ಯಕ್ಕೆಲ್ಲ ಆ ದೊಡ್ಡದು, ಆ ಭಾಗ್ಯಕ್ಕೆ ನನ್ನ ಮನೆ ಒಳಗೆ ಇದ್ದಾರಲ್ಲ ಮಂಟೇಸ್ವಾಮಿಯವರು, ಇವತ್ತು ಅವ್ರು ಬಿರುದ ಮಾಡ್ತಾ ಇದ್ದೀನಲ್ಲ, ನನಗಿರೋ ಸಂತೋಷ ಪ್ರಪಂಚದಲ್ಲಿ ಯಾರಿಗಿದೆಯೋ ಗೊತ್ತಿಲ್ಲ ಸರ್.
ಆದರೆ ನಿಮ್ಮನ್ನ ತ- ತಂಬೂರಿ ತಯಾರು ಮಾಡೋರು ಅಂತ ಹೇಳಿ ವೇದಿಕೆ ಮೇಲೆ ಕರ್ಕೊಂಬರೋದು, ಅಥವಾ ಈಗ ನೋಡಿ ದಸರಾ ನಡೀತಾ ಇದೆ ಮೈಸೂರಲ್ಲಿ, ಕಲಾವಿದರೆಲ್ಲ ಅದು ದಸರಾ ವೇದಿಕೆಯಲ್ಲಿ ತಂಬೂರಿ ಮಿಡ್ತಾ ಹಾಡ್ತಾರೆ. ಬಟ್ ನೀವು ತಯಾರಿಕೆ ಮಾಡಿರುವಂತ ನಿಮ್ಮನ್ನ ವೇದಿಕೆ ಮೇಲೆ ಕರೆದು ಗೌರವಿಸೋ ಸನ್ಮಾನ ಮಾಡೋದ್ರಲ್ಲಿ ಆಗ್ತಿಲ್ವಲ್ಲ ಅಂತ.
ಆ ಸರ್ ಅದೇನಾಗಿದೆ ಅಂತ ಹೇಳಿದ್ರೆ, ಈಗ ಕೆಲವರು ಹೇಳ್ಬೋದು ಇಂಥ ಒಬ್ಬ ಕಲಾವಿದ ಇದ್ದಾನೆ ಅಂತ. ಅದು ಹೋಗಿ ನನಗೆ ಇಷ್ಟ ಇರೋದು ಇಷ್ಟೇ ಸರ್, ನೀವು ಹೇಳಿದ ಮಾತು ನಿಜ, ಯಾಕೆ ಗೌರವಿಸ್ತಾ ಇಲ್ಲ ಅಂತ. ನನ್ನಲ್ಲಿರೋದು ಏನು ಅಂತ ಹೇಳಿದ್ರೆ, ಪರಮಾತ್ಮ ನನಗೆ ಹೆಂಗೆ ನೀನು ತಂಬೂರಿ ಮಾಡುವಂತ ನನಗೆ ಜ್ಞಾನ ಕೊಟ್ಟನು, ಅದೇ ಥರ ಒಬ್ಬ ತಂಬೂರಿ ಮಾಡೋನು ಇದ್ದಾನೆ, ಆತನಿಗೊಂದು ಜ್ಞಾನ ಕೊಟ್ಟು ಕರೆದು ಅವನಿಗೊಂದು ಸನ್ಮಾನ ಮಾಡಿ ಅಂತ ಭಗವಂತ ಅವ್ರಿಗೆ ಹೇಳ್ಬೇಕು, ಅವ್ರು ಬಂದು ನನ್ನ ಕರಿಬೇಕು. ಅವರು ಸನ್ಮಾನಕ್ಕಿಂತ ನನಗೆ ಹೆಚ್ಚಲ್ಲ, ನನಗೆ ಸನ್ಮಾನ ಅವ್ಯಾವುದು ಬೇಕಾಗಿಲ್ಲ. ನನಗೆ ಬೇಕಾಗಿರೋದೆಷ್ಟು, Karnataka ದಲ್ಲಿ ಮೈಸೂರಿನೊಳಗಡೆ ಒಬ್ಬ ಕಲಾವಿದ ತಂಬೂರಿ ಮಾಡೋರು ಒಬ್ರು ಇದ್ದಾರೆ ಅಂತ ಅವ್ರು ಹೇಳ್ಬಿಟ್ರೆ ನನಗೆಲ್ಲ ಬಂದಂಗೆನೆ. ಈಗ ನೋಡಿ, ಸಾಮಾನ್ಯವಾಗಿ ನಾನು ಇನ್ನೊಂದು ಮಾತು ಹೇಳ್ತೀನಿ. ನೀವು ನಿಮ್ಮ ಚಾನಲ್ಲು ಕೇಳ್ತಾಯಿದ್ರು, ಹೇಳ್ತಾನೆ ಇದ್ರು, ಇಂಥ ಚಾನಲ್ಗಳಿಗೆ ಬರ್ತಾ ಇರ್ತದೆ, ಮೊಬೈಲಲ್ಲೆಲ್ಲ ಸಿರ್ತದೆ, ಅದನ್ನು ಇಟ್ಟು ಅವ್ರಿಗೊಂದು ಮಾತಾಡು, ಅವರು ಪ್ರಚಾರ ಮಾಡ್ತಾರೆ. ನೀನು ಸುಮ್ಮನೆ ಎಲೆ ಮರ್ಸೋದು ಕಾಯಿನಾಗ ಒಳಗೆ ಕುಂತ್ಕೊಂಡ್ರೆ ಆಗಲ್ಲ, ಪ್ರಚಾರ ಮಾಡಬೇಕು ಅಂದರು. ಅದು ಅವ್ರನ್ನ ಎಲ್ಲಿ ಹೋಗಿ ಹುಡ್ಕೋದು ಅಂದಾಗ ನನಗೆ ಯಾರೋ ಹೇಳಿದ್ರು, ನಿಮ್ಮ ಅದು ಕಾಂತರಾಜ್ ಅವರು ಅಂತ ಒಬ್ಬರು ಕನ್ನಡ ಸಿರಿ ಚಾನಲ್ನಲ್ಲಿ ಇದ್ದಾರೆ ಅಂದರು. ಏನು ನೆನ್ನೆ ಮಾದೇಪನ ಬೆಟ್ಟಕ್ಕೆ ಹೋಗಿದ್ದು ಬಂದಲ್ಲ, ದಯ ತೋರಿಸ್ತಾ ಬೆಳಗ್ಗೆ, ಅದಕ್ಕೆ ತಾಡಿ ಅಂದ್ಬಿಟ್ಟು ಆ ಮೊಬೈಲ್ನಲ್ಲಿ ಕನ್ನಡ ಸಿರಿ ಅಂತ ಬಂತು. ಏನು ಕನ್ನಡ ಸಿರಿ ಅಂತ ಹೇಳಿದ್ರೆ ನಂಬರ್ ಇಲ್ಲ ಏನಿಲ್ಲ ಅಂತ ಮಾಡಿದೆ. ಆಮೇಲೆ ಅದು ಬಂದಿತ್ತು, ಆ ನಂಬರ್ಗೆ ಫೋನ್ ಮಾಡಿದೆ. ಸರ್ ಇದು ನಮ್ಮ ನಂಬರಲ್ಲ ಸರ್ ಇದು ಅಂದರು. ಸರ್ ನಾವು ಕಾಂತರಾಜ್ ಅವ್ರದ್ದು ಬೇಕಾಗಿತ್ತಲ್ಲ ಅಂದೆ. ಏ ಕಾಂತರಾಜ್ನವ್ರ ನಂಬರ್ ಕೊಡ್ತೀನಿ, ಅವ್ರಿಗೆ ಮಾಡಿ ಅಂದರು. ಏನಕ್ಕೆ ಅಂದರು. ಸರ್ ನಾನು ಹಿಂಗೆ ತಂಬೂರಿಗಳು ಮಾಡ್ತಾಯಿದ್ದೀನಿ, ಅದ್ರ ಬಗ್ಗೆ ನಾಲ್ಕು ಜನಕ್ಕೆ ಇನ್ನೂ ಸ್ವಲ್ಪ ಉನ್ನತವಾಗಿ ಗೊತ್ತಾಗಬೇಕು, ಕೆಲವು ಗೊತ್ತಿದೆ ಆದ್ರೂ ಇನ್ನೂ ಒಂದು ಸ್ವಲ್ಪ ಗೊತ್ತಾಗಬೇಕು ಅಂದಾಗ ಅವರು ನಿಮ್ಮ ನಂಬರ್ ಕೊಟ್ಟರು. ನೋಡಿ ಅದು ಎಷ್ಟು ಲೆಕ್ಕಾಚಾರವಾಗಿದೆ ಅಂತ ಹೇಳಿದ್ರೆ, ಸಾಲ ಕೊಡೋನು ಕೊಟ್ಟಿರೋನ ಹತ್ರ ಈಸ್ಕೋಬೇಕಾದ್ರೆ ನಾಳೆ ಬಾ ಅಂತ ಹೇಳ್ತಾನೆ, ನಾಳಿದ್ದು ಬಾ ಅಂದ್ಬಿಡ್ತಾನೆ, ಇನ್ನೊಂದು ವಾರ ಬಿಟ್ಕ ಬಾ ಅಂತಾನೆ. ಆದರೆ ನಿಮ್ಮಲ್ಲಿ ಅದು ಬರಲೇ ಇಲ್ಲ. ನಾನು ಫೋನ್ ಮಾಡಿದ ಗಳಿಗೆ ಒಳಗಡೆ ನಮಗೆ ಇದಕ್ಕೆ ಕಳಗಿಸ್ಬಿಡಿ, ನಾವು ನಿಮ್ಮನ್ನೇ ಬಂದು ಭೇಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ತಕ್ಷಣಕ್ಕೆ ನಮ್ಮ ಮನೆಗೆ ಬಂದ್ರಿಲ್ಲ, ಅಲ್ಲಿಗೆ ಭಗವಂತ ನಮ್ಮ ಮೇಲೆ ಅಷ್ಟು ಕನೀಕರಣ ಇದೆ ಅನ್ನೋದೊಂದು ಸಂತೋಷ.
ಶಿವಣ್ಣವರೇ, ಒಂದು ತಂಬೂರಿ ಆ, ತಯಾರಾಗ್ಲಿಕ್ಕೆ ಎಷ್ಟು ಸಮಯ ತಗೋತೀರಿ?
ಹೇಳಿ.
ಸರ್ ಅವಾಗ ನಮ್ಮ ಗುರುಗಳು ವರ್ಷಕ್ಕೆ ಎರಡು ತಂಬೂರಿ ಮಾಡ್ತಾಯಿದ್ರು, ತಪ್ಪರೆ ಮೂರು
ಯಾರೋ ಒಬ್ಬ ರಚನೆಯವರು
ರಾಚಯ್ಯನವರು ಅಷ್ಟೇ, ಅದು ಬೇರೆ ಮಾಡ್ತಾ ಇರಲಿಲ್ಲ. ನಾನು ಅವ್ರಿಗೆ ಒಂದು ಸಲ ಅಂದೆ, ಒಂದು ಒಂದು ವರ್ಷದೊಳಗೆ ಒಂದು ಹನ್ನೆರಡು ತಂಬೂರಿ ಮಾಡೋಕ್ಕಾಗಲ್ವಾ ಅಂತ ನಾನು ಒಂದು ಪ್ರಶ್ನೆ ಕೇಳಿದೆ. ಮಾಡ್ತಾ ಮಾಡ್ತಾನೆ ಅವರು ಬೋಯ್ಬಿಟ್ರು, ಬೋಳಿ ಮಗನೇ, ಏನು ಯಾರಪ್ಪನ ಮನೆ ಸತ್ತು ಅಂತ ಏನು ಕೆತ್ತಿ ಮರ ಎಲ್ಲ ಮುಚ್ಚಿ ಮಾಡೋಕ್ಕಾದ್ದೇನಾ, ಕಲಿಯಕ್ಕೆ ಬಂದಿರೋದು ನೀನು ಅಷ್ಟೇ, ಕಲ್ತ್ಕೊಳ್ಳೋದು ಕಲಿ, ಹಿಂಗೆ ಮಾಡ್ಬೇಕು ಹಂಗೆ ಮಾಡಬಾರ್ದು ಅಂತ ಹೇಳ್ಬೇಡ, ಇಲ್ಲಿ ಇವತ್ತೇ ನೀನು ಹೇಳ್ಕೊಡ ನಿಲ್ಲಿಸ್ಬಿಡ್ತೀನಿ ಅಂದರು. ಅಯ್ಯಯ್ಯೋ ಆಯಿತು ತಪ್ಪಾಯಿತು ಅಂದೆ. ಆಮೇಲೆ ನಾನೇ ಆಲೋಚನೆ ಮಾಡಿದೆ, ನಮ್ಮ ಗುರುಗಳು ಸತ್ತೋದ್ಮೇಲೆ ಆಲೋಚನೆ ಮಾಡಿದೆ, ಅವ್ರು ಇರುವಾಗ ಏನೂ ಮಾಡೋಕ್ಕಾಗಿಲ್ಲ. ಸತ್ತೋದ್ಮೇಲೆ ಯೋಚನೆ ಮಾಡಿದೆ, ನಮ್ಮ ಗುರುಗಳು ವರ್ಷಕ್ಕೆ ಮೂರೇ ತಂಬೂರಿ ಮಾಡ್ತಾಯಿದ್ರು, ಅದರಲ್ಲಿ ಯಾತಕ್ಕಾಗಿ ನಾವು ಒಂದು ಸ್ವಲ್ಪ ಮುಂದೆ ಹೋಗ್ಬಾರ್ದು ಅಂತ ಹೇಳಿ ನನ್ನದೇ ಒಂದು ಕಲ್ಪನೆ ಒಳಗಡೆ ತಂಬೂರಿನ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ವರ್ಷಕ್ಕೆ ಹನ್ನೆರಡು ತಂಬೂರಿ ಮಾಡೋಕ್ಕೆ ಶುರು ಮಾಡಿದೆ. ವರ್ಷಕ್ಕೆ ಹನ್ನೆರಡು ಭಾಳ ಒಂದು ಲೆಕ್ಕಾಚಾರ. ನಿದ್ರೆ ಇಲ್ಲ ಸರ್, ನಾನು ಒಂದು ತಂಬೂರಿ ಮಾಡೋದು ಕಲಿಯೋ ಗಂಟ ನನ್ನ ನಿದ್ರೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಮೂರು ಗಂಟೆಗೆ ಎಚ್ಚರಾದರೆ ಮೂರು ಗಂಟೆ ರಾತ್ರಿಗೆ ಶುರು ಮಾಡ್ಕೊಳ್ಳೋದು, ಎರಡು ಗಂಟೆ ಆಯಿತು ಎರಡು ಗಂಟೆಗೆ ಶುರು ಮಾಡ್ಕೊಳ್ಳೋದು, ಆ ಥರ ಮಾಡಿ ವರ್ಷಕ್ಕೆ ಒಂದು ಹನ್ನೆರಡು ತಂಬೂರಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಆಮೇಲೆ ಒಂದು ಇಪ್ಪತ್ತೈದು ಮಾಡೋಕ್ಕೆ ಶುರು ಮಾಡಿದೆ. ಯೋಚನೆಗಳಲ್ಲಿ ಹೆಂಗೆ ಮಾಡಿದ್ರಿ ಹೆಂಗಾಗುತ್ತೆ ಅಂತ ಆವಾಗ ಆವಾಗ ಬರ್ತಾ ಬರ್ತಾ ಒಂದು ತಂಬೂರಿ ಮಾಡೋದಕ್ಕೆ ಈಗ ಒಂದು ವಾರ ಬೇಕು ಸರ್ ನನಗೆ. ಭಾನುವಾರ ಹಿಡಿದ್ರೆ ಎಂಟು ದಿನದೊಳಗೆ ಒಂದು ತಂಬೂರಿ ರೆಡಿ ಮಾಡಿಬಿಡ್ತೀನಿ.
ಬಾರ್ಸಕ್ಕೆ ಸಿದ್ಧವಾಗ್ಬಿಡುತ್ತೆ
ಹಾಂ, ಸಿದ್ಧವಾಗ್ಬಿಡ್ತೀನಿ. ಕತೆನೂ ಕಾರ್ಯಕ್ರಮಕ್ಕೂ ತಗೊಂಡು ಹೊಂಟೋಗ್ಬಿಡ್ತೀನಿ. ಎಲ್ಲರ ಕಾರ್ಯಕ್ರಮ ಸಿಕ್ಕರೆ ನಮ್ಮದು ಒಂದು ತಂಡ ಇತ್ತು, ದೇವರಾಜು, ನಂಜೇಗೌಡ, ಸಟ್ಟಳ್ಳಿ ಸ್ವಾಮಿ ಅಂತ. ನಾವು ಹಳೇ ಮಳವಳ್ಳಿ ಗುರುಬಸವಣ್ಣವ್ರ ಲೆಕ್ಕದಲ್ಲೇ ಆಡ್ಕೊಂಬಂದವ್ರು ನಾವು. ಬೆಕ್ಕಲ್ ರಾಚಪ್ಪನವ್ರು ಹೇಳ್ಕೊಟ್ಟಿರಲ್ಲ, ಅದರಲ್ಲೇ ಹೋಯ್ತಾ ಇದ್ದೋ. ಅವರು ಮೂರು ಜನ ತೀರೋಗ್ಬಿಟ್ರು. ಅಲ್ಲಿಗೆ ನಾನಿನ್ನು ನಮ್ಮ ಸಟ್ಟು ಎಲ್ಲೂ ಸೆಟ್ಟಾಗಲಿಲ್ಲ. ಈ ಬೇರೆ ರೂಪದಲ್ಲಿ ಇದೆಯಲ್ಲ ಅದು ನಮಗೆ ಸೆಟ್ಟಾಗಲ್ಲ ಆ ರಾಗ ರಚನೆಗೆ. ಅದರಿಂದ ನಾನು ಕಾರ್ಯಕ್ರಮಗಳನ್ನ ಒಪ್ಕೊಳ್ಳಲ್ಲ. ನನಗೆ ಬತ್ತು ಅಂದರೆ ಯಾರಿಗಾರ ಹೇಳ್ಬಿಡ್ತೀನಿ, ಇಂಥದ್ದು ಒಂದು ಬಂದಿದೆ ಕಾರ್ಯಕ್ರಮ ಅಲ್ಲಿ ಮಾಡ್ರಪ್ಪ ಅಂತ. ಯಾಕೆಂದರೆ ನಾವು ಬಡಸ್ಥಾನದಲ್ಲಿ ಕತೆ ಮಾಡ್ಕೊಬಂದವರು ಸರ್. ನಾವು ನಾವು ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ. ಯಾಕೆಂದರೆ ಸತ್ತವ್ರ ಮನೇಲೇ ಜಾಸ್ತಿ ಇದನ್ನು ಕೊಂಡಾಡ್ಸೋದು. ನಾವು ಸತ್ತವ್ರ ಮನೆ ಒಳಗಡೆ ದುಡ್ಡು ಹೇಗೆ ಕೇಳೋದು ಅಂತ ನಮಗೊಂದು ಯೋಚನೆ. ಅದು ನಮ್ಮ ಗುರುಗಳು ತಿದ್ದಿದ್ದು, ಸತ್ತವ್ರ ಮನೇಲಿ ಅಪರ ಹಣ ತಗೋಬಾರ್ದು, ಅವರೇ ಕಷ್ಟದಲ್ಲಿರ್ತಾರೆ, ನಾವು ಹೋಗಿ ಬಲವಂತವಾಗಿ ಹಣ ಕೇಳಿದ್ರೆ ಏನಾಗುತ್ತೆ, ಅವ್ರ ಕಷ್ಟ ನಮಗೆ ಬಂದ್ಬಿಡ್ತದೆ, ಅದು ಭಾಳ ಕಷ್ಟ ಆಗುತ್ತೆ. ಮಾತಾಡೋದು ಮಾತಾಡಿ, ಒಂದು ಐದು ಸಾವಿರ ಕೊಡಿ ಅಂತ ಹೇಳು, ಎರಡೂವರೆ ಸಾವಿರ ಕೊಡ್ತೀನಿ, ಅದಕ್ಕೆ ಹೋಗಿ ಮಾಡಬೇಕು, ಅದ್ರ ಮೇಲೆ ಮುಂದಕ್ಕೆ ಹೋಗ್ಬಾರ್ದು ಅನ್ನೋ ಭಯ ಭೀತಿ ಇತ್ತು. ಆವಾಗ ನಾವು ಶ್ರಮ ಪಟ್ಟು ಹೋಗೋ ಬರೋ ಬಸ್ ಚಾರ್ಜು ಇವತ್ತಿನ ಇದೆಲ್ಲ ಇದು ಕೇಳ್ಕೊಂಡು ಒಂದು ಏಳುವರೆ ಸಾವಿರ ರೂಪಾಯಿ ಕೇಳುವು ನಾಲ್ಕು ಜನಕ್ಕೆ. ಏಳುವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗೋ ಬರೋ ಬಸ್ ಚಾರ್ಜೆಲ್ಲ ನಾವೇ ಹಾಕೊಬಂದು ಏಳುವರೆಗೆ ಶುರು ಮಾಡ್ತೀವಿ ಕತೆನ. ಬೆಳಗಿನ ಜಾವ ಐದೂವರೆ ಗಂಟ್ಲು ಮಾಡ್ತೀವಿ ನಾವು, ಹಾಂ, ಇಡೀ ರಾತ್ರಿ ಅಂತ ಹಂಗೆ ನಡ್ಕೊಂಡೆ ಬಂದವು.
ರಾತ್ರಿ ಇಡೀ.
ಈಗಲೂ ಅದೇನೇ ನಡೆಯೋದು, ನಾವು ಬೇರೆ ರೂಟ್ಗೆ ಹೋಗಿಲ್ಲ. ನಾವು ನಾವು ಈ ಕೀಬೋರ್ಡು, ಡೋಲಕ್ಕು, ತಪ್ಲ ಅವೆಲ್ಲ ನಾವು ಬಳಸಲ್ಲ. ಯಾಕೆಂದರೆ ನಾವು ತಮ್ ದಂಬಡಿ, ತಂಬೂರಿ, ಒಂದು ತಾಳ ಇಷ್ಟಲ್ಲೇ ನಾವು ಈ ಕತೆನ ಮುಂದುವರ್ಸ್ಕೊಂಡು ಹೋಗೋದ್ರಿಂದ ಆವಾಗ ನನಗೆ ಯೋಚನೆ ಬಂದಿದ್ದು ಒಂದು ತಂಬೂರಿನ ಎಂಟು ದಿನ ಬೇಕು ನನಗೆ. ಎಂಟು ದಿನ ಯಾಕೆಂದರೆ ಈ ಸೆಡೆ ಮಾಡೋಕ್ಕೆ ಎರಡು ದಿನ ಬೇಕು. ಇನ್ನು ಇದಕ್ಕೆ ಆಗುವಂಥ ಸಾಮಾನೆಲ್ಲನೂ ಅವ್ರಿಗೆ ಒಳ್ಳೆಗೆ ಆರ್ಡ್ರ್ ಕೊಟ್ಬಿಟ್ಟು ಅದು ಈಸ್ಕೊಬರೋಕೆ ಒಂದು ಎರಡು ದಿನ ಬೇಕು, ಅಲ್ಲಿಗೆ ನಾಲ್ಕು ದಿನ. ಇನ್ನು ನಮ್ಮ ಮರಗಳೆಲ್ಲ ಸಿದ್ಧ ಮಾಡ್ಕೊಂಡು ಅದನ್ನು ತಂತಿ ಹಾಕೋವರೆಗೂ ಐದು ದಿನ ಬೇಕು. ಇನ್ನು ಪಾಲಿಸಿ ಗಿಲಿಸು ಅಂತ ಆರು ದಿನಕ್ಕೆ ಒಂದು ತಂಬೂರಿನ ಮಾಡ್ತೀನಿ.
ರೆಡಿ ಮಾಡ್ತೀನಿ
ನಾನು ಹೊರಗಡೆ ಹೋದರೆ ನಾನು ಕಲಾವಿದರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನಗೆ ಡೈಲಿ ನನಗೆ ಒಂದೂವರೆ ಸಾವಿರ ರೂಪಾಯಿ ಕೂಲಿ ಬಂದೇ ಬರ್ತದೆ.
ಗಾರೆ ಕ್ಲಾಸಲ್ಲಿ.
ಗಾರೆ ಕೆಲಸದಲ್ಲಿ ನಾವು ಶಿಲ್ಪಿಗಳು ಈ ಥರ ಕಲೆಗಳೆಲ್ಲ ಮಾಡ್ತೀವಿ, ಇಲ್ಲಿ ತೋರಿಸ್ತೀನಿ.
ಹಾಂ,
ಆ ಥರ ಕಾವೇರಿಗಳು, ಬುದ್ಧ ವಿಗ್ರಹ, ಅಂಬೇಡ್ಕರ್ ವಿಗ್ರಹ, ಮತ್ತು ಆ ಥರದ ವಿಗ್ರಹ ಅರಮನೆಯಲ್ಲಿ ಮಾಡಿರ್ತಕ್ಕಂಥ ಡಿಸೈನ್ಗಳೆಲ್ಲ ಮಾಡೋದ್ರಿಂದ ನಾವೇ ಒಪ್ಕೊಂಡ್ರೆ ಒಂದು ನಮ್ಗೆ ದಿನಕ್ಕೆ ಎರಡು ಎರಡೂವರೆ ಸಾವಿರ ಸಿಕ್ಕುತ್ತೆ, ಕೂಲಿಗೆ ಹೋದರೆ ಒಂದೂವರೆ ಸಾವಿರ ಸಿಗುತ್ತೆ. ಅಂಥದ್ದು ಒಂದು ತಂಬೂರಿ ಮಾಡಬೇಕು ಅಂದರೆ ನನಗೆ ಆರು ದಿನ ಬೇಕು, ಒಂಬತ್ತು ಸಾವಿರ ರೂಪಾಯಿ ನನಗೆ ಬರ್ತದೆ, ನಮ್ಮ ಮನೆ ಸಂಸಾರಕ್ಕೆ ಸೊರೋಗುತ್ತೆ. ಈಗಲೂ ಅಷ್ಟೇ. ಅದರಲ್ಲಿ ಏನು ಮಾಡಿರ್ತೀನಿ, ದೊಡ್ಡವ್ರು ಬಿರ್ದು, ಯಾಕೆಂದರೆ ಇದು ನನಗಾಗೆ ನಮ್ಮ ಮನೇಲಿ ಬಂದು ಸ್ಥಳವಾಗ್ಬಿಟ್ಟವ್ರೆ ಅಂತೇಳಿ ಅದು ಮಾಡಿರ್ತೀನಿ. ಅದನ್ನು ಒಂಬತ್ತು ಸಾವಿರ ರೂಪಾಯಿನ ಇದಕ್ಕೆ ಸೇರಿಸಿದ್ರೆ ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ಆಗೋಯ್ತದೆ ಒಂದು ತಂಬೂರಿಗೆ, ಕೂಲಿ ಎಲ್ಲ ಸೇರಿಸಿ ಅದಕ್ಕೆ ಲೆಕ್ಕ ಮಾಡಿದಾಗ. ನಾ ಕಲಾವಿದರ ಹತ್ರ ಅಷ್ಟು ಕೇಳೋಕ್ಕಾಗಲ್ಲ. ನಾವು ಹಿಂದೆ ಯಾವ ರೀತಿಯಾಗಿ ಸತ್ತವ್ರ ಮನೆ ಒಳಗೆ ಎರಡೂವರೆ ಸಾವಿರ ಮೂರು ಸಾವಿರಕ್ಕೆ ಕತೆ ಮಾಡ್ತಾಯಿದ್ವು, ಹಾಗೆ ಒಂದು ಎರಡು ಸಾವಿರ ಮೂರು ಸಾವಿರ ಹೋದ್ರೂ ಚಿಂತೆ ಇಲ್ಲ, ಅದರಿಂದ ನಾನೇನು ಉದ್ಧಾರ ಆಗಬೇಕಾಗಿಲ್ಲ, ಕೊಡೋ ಭಗವಂತ ನನಗೆ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಕಲಾವಿದರು ನೋಡ್ತೀನಿ ಅವ್ರ ವಾತಾವರಣ. ಈಗ ಭಿಕ್ಷುಕರು ಅಂದರೆ ಆಯಿತು, ಕೈನಿಂದ ಒಂದು ಅಷ್ಟು ಹೋದ್ರೂ ಪರವಾಗಿಲ್ಲ ತೊಗೊಂಬಿಡಿಯಪ್ಪ, ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಆದರೆ ಒಂದು ಕಾನೂನು ಹೇಳಿರ್ತೀನಿ, ಎಲ್ಲರೂ ಕತೆ ಮಾಡಿ, ನಾಲ್ಕು ಜನ ಸೇರ್ಕೊಳ್ಳಿ, ಒಂದು ತಾಳ, ಒಂದು ದಂಬಡಿ, ಒಂದು ಡಕ್ಕಿ, ಒಂದು ತಂಬೂರಿ, ಇಷ್ಟು ಬಳಸಿ. ಸತ್ತವ್ರ ಮನೆಗೆ ಹೋಯ್ತಿರ್ಲಿ, ಈಗ ಯಾವುದೇ ಬಡಿಸ್ತಾನೆ ಇದ್ರು ಒಂದು ಮೈಕ್ ಹಾಕ್ಕೊಡ್ತಾರೆ, ತಂಬೂರಿಗೆ ಒಂದು ಮೈಕ್ ಕೊಟ್ಬಿಡಿ. ಯಾಕೆಂದರೆ ತಂಬೂರಿ ಶಬ್ದ ಬಾಕ್ಸ್ ಒಳಗಿರಬೇಕು. ನೀವು ಹಾಡೋದಕ್ಕೂ ಆ ತಂಬೂರಿ ನುಡಿಸೋದಕ್ಕೂ ಆ ಬಾಕ್ಸ್ ಒಳಗೆ ಬರೋ ಶಬ್ದಕ್ಕೆ ಜನಗಳು ಸಂತೋಷವಾಗಿ ಕೇಳ್ತಾರೆ ಮಂಟೇಸ್ವಾಮಿ ಕಥೆನ. ಮಂಟೇಸ್ವಾಮಿ ಧಾರವಾಡಿ, ಮೈದಾಳ ರಾಮನ್ ಧಾರವಾಡಿ, ಬಸವಣ್ಣವ್ರದ್ದು ಆಡಿ, ಮಾದಪ್ಪಂದು ಆಡಿ, ನಂಜುಂಡೇಶ್ವರನ ಆಡಿ, ಚಾಮುಂಡೇಶ್ವರಿದ ಆಡಿ, ಪಿರಿಯಾಪಟ್ಟಣ ಕಾಳಗ ಆಡಿ, ಯಾವುದಾದ್ರೂ ಮಾಡಿ ಆ ಮೈಕ್ಗಳಿಗೆ ಒಂದು ತಂಬೂರಿಗೆ ಮೈಕ್ ಕೊಟ್ಕೊಂಡು ಮಾಡಿ ಅಂತೀವಿ. ಇವತ್ತು ಬದಲಾವಣೆ ಆಗಿರೋದ್ರಿಂದ ನಾವು ಏನು ಹೇಳಿದ್ರು ಯಾರೂ ಕೇಳಲ್ಲ. ಅದಕ್ಕೆ ನಾವೇನು ಮಾಡಿರ್ತೀವಿ, ಕಲಾವಿದರಿಗೆ ಆರಿಸಿ ಕೊಟ್ಬಿಡ್ತೀನಿ, ಒಳ್ಳೇದಾಗಲಿ ಹುಷಾರಾಗಿಟ್ಕೋ. ಆಮೇಲೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ನಾನು, ಈ ತಂಬೂರಿ ಮಾಡೋದ್ರಲ್ಲಿ ಕೆಳಕ್ಕೆ ಬಿದ್ದರೆ ಒಡೆದೋಗುತ್ತೆ, ರಿಪೇರಿ ಮಾಡೋರಿಲ್ಲ. ಅದಕ್ಕೆ ಈ ತಂಬೂರಿ ಒಡೆದೋಗಲೂಬಾರ್ದು, ನೀರಲ್ಲಿ ಉನಿ ಹಾಕಿದ್ರು ಏನೂ ಆಗಬಾರ್ದು, ಒಯ್ತಾ ಒಯ್ತಾ ಬ ಕಾರ್ನಿಂದ ಟಂಪೋದಿಂದ ಕೈ ತಪ್ಪಿ ಕೆಳಗೆ ಬಿದ್ದೋಯ್ತು ಅದು ಒಡೆದೇ ಹೋಗ್ಬಾರ್ದು, ಅದು ರಿಪೇರಿಗೆ ಬರಬಾರ್ದು ಅನ್ನೋದ್ರ ಬಗ್ಗೆ ನೋಡಿ ಸ್ಯಾಂಪಲ್ ತೋರಿಸ್ತೀನಿ ನಿಮಗೆ. ಈ ಥರವಾಗಿ ಈ ತಂಬೂರಿ ನೋಡಿ, ಇದು ಹೀಗೆ ಮಾಡಿರೋದು. ಇದು ಎಲ್ಲೇ ಒಡೆದ್ರೂ ಏನಾಗಲ್ಲ. ಇದು ಹಪ್ಪಿ ತಪ್ಪಿ ಕೆಳಗಡೆಗೆ ಬಿದ್ದೋಯ್ತು ಅಂತಾನೆ ಇದು ಒಡೆದೇ ಹೋಗಲ್ಲ, ಇದು ರಿಪೇರಿಗೆ ಬರಲ್ಲ ಇನ್ನು.
ಏನು ಅಂತ ಅದರಲ್ಲಿ ಸ್ಪೆಷಾಲಿಟಿ ಮಾಡಿರೋದು ನೀವು ಒಡೆದೋಗದೆ ಇರುವಂಥದ್ದು?
ಸರ್, ಇದರಲ್ಲಿ ಅಲ್ಯೂಮಿನಿಯಂ ಅಂತ ಈ ಈ ಇದನ್ನ ಕಟ್ತಾರೆ, ತಪ್ಪಲ ಡಕ್ಕಿಗಳನ್ನ, ಡಗ್ಗಗಳು ಕಟ್ತಾರೆ, ಅಲ್ಯೂಮಿನಿಯಮ್ ಬಳಸ್ತಾರೆ. ಈಗ ಸ್ಟೀಲಿಂದೇ ಬಂದಿದೆ. ಆ ಥರದ್ರಲ್ಲಿ ಅಲ್ಯೂಮಿನಿಯಂ ಉಪಯೋಗಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಸ್ಟ್ಲಿ, ಮರಕ್ಕಿಂತ ಕಾಸ್ಟ್ಲಿ. ಮರದಲ್ಲಿ ನೋಡಿ ಈ ಥರ ಟೀ ಕುಡ್ ಮರದಲ್ಲಿ ಮಾಡ್ತೀನಿ ನೋಡಿ. ಈ ಟೀ ಕುಡ್ಡ ಇದರಲ್ಲಿ ಬಳಸ್ತೀನಿ. ಇದು ಟೀ ಕುಡ್, ಇದು ಇದಿಷ್ಟೇ. ಇದನ್ನೆಲ್ಲ ಮೈಂಟ್ರ್ ಮಾಡಿ ಮೈಂಟ್ರ್ ಮಾಡಿ ಇದು ಬಗ್ಗಿಸ್ತೀನಿ. ಇದು ಬಗ್ಗಿಸ್ಬಿಟ್ಟು ಅಲ್ಲಿ ಹಚ್ಚಿದೆ ನೋಡಿ, ಆ ಹೆಚ್ಚಿಗೆ ಹಾಕಿ ಇದನ್ನು ಮರೋಜಿರದಲ್ಲಿ ಇದು ಮಾಡ್ತೀನಿ. ಇದೇನಾಗುತ್ತೆ, ಕೆಳಗಡೆಗೆ ಬಿದ್ದಿದ್ದು ಹೊಡೆದೋಗ್ಬಿಡ್ತದೆ ಉಡ್ಡುದು. ಮತ್ತು ರಿಪೇರಿಗೆ ಭಾಳ ಕಷ್ಟ. ನಾನು ಯೋಕೆ ಆತಕ್ಕೆ ಯೋಚನೆ ಮಾಡಿದೆ ಅಂದರೆ, ನಾನು ಇರೋವರೆಗೂ ಈ ತಂಬೂರಿ ಹೆಚ್ಚು ಕಡಿಮೆ ಆದರೂ ನಾನು ಮಾಡ್ತೀನಿ. ಅಕಸ್ಮಾತ್ ನಾನು ಸತ್ತೋಗ್ಬಿಟ್ಟು ಅಂತ ಇಟ್ಕೊಳ್ಳಿ, ಕಲಾವಿದರು ಎಲ್ಲಿ ಹುಡುಕ ಹೋದರು?
ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ನ ಯಾರುಕೆ kolata ಕೋಲೆ.